ಹಲೋ ಎಲ್ಲರಿಗೂ, ಇವತ್ತು ನಾನು ಒಂದು ನನ್ನ ಫೇವ್ರೆಟ್ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೆ ಶೇರ್ ಮಾಡ್ತಿದ್ದೇನೆ, ಅವಕಾಡೋ ಸ್ಯಾಂಡ್ವಿಚ್ ಅಂತ. ನೀವು ಚೀಸ್ ಹಾಕಲಿಲ್ಲದ್ರೆ ಇದು ಇನ್ನಷ್ಟು ಹೆಲ್ದಿ ಆಗುತ್ತೆ. ಸೊ ನಾವು ವಿದೌಟ್ ಚೀಸ್ ಕೂಡ ತಿಂತೇವೆ. ಸೊ ಇದಕ್ಕೆ ನಾನು ಹೋಲ್ ವೀಟ್ ಬ್ರೆಡ್ ತಗೊಂಡಿದ್ದೇನೆ. ಆಮೇಲೆ ಒಂದು ಅವಕಾಡೋ ಯೂಸ್ ಮಾಡಿದ್ದೇನೆ. ಒಂದು ಅವಕಾಡೋದಲ್ಲಿ ಮೂರು ಸ್ಯಾಂಡ್ವಿಚ್ ಮಾಡ್ಬೋದು. ಚೀಸ್ ಆಪ್ಷನಲ್, ಸೊ ನೀವು ಚೀಸ್ ಸ್ಲೈಸ್ ಅಥವಾ ಪ್ರಾಸೆಸ್ ಚೀಸ್ ಕೂಡ ಯೂಸ್ ಮಾಡ್ಬೋದು. Quick and easy breakfast. Avocado ನಿಮ್ಗೆ ಗೊತ್ತಿದ್ದರೆ ಹೆಲ್ದಿ ಫ್ಯಾಟ್ ಇರುತ್ತೆ, ಒಳ್ಳೆ ವಿಟಮಿನ್ಸ್ ಹಾಗೂ ಮಿನರಲ್ಸ್ ಕೂಡ ಇದೆ. ಬ್ರೇಕ್ಫಾಸ್ಟಿಗೆ ತುಂಬ ಜನ ಇದನ್ನು ಪ್ರಿಫರ್ ಮಾಡ್ತಾರೆ, ತುಂಬ ಈಸಿ ಕೂಡ ಮಾಡೋದು. ಈ ಮಯೋ ಮಯೋನೇಸ್ ಅದೆಲ್ಲ ಹಾಕೋದಕ್ಕಿಂತ ಇದನ್ನು ಹಾಕಿದರೆ ಎಷ್ಟು ಸಾಫ್ಟಾಗಿ, ಕ್ರೀಮಿಯಾಗಿ, ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಇರುತ್ತೆ, ಹೆಲ್ದಿ ಫ್ಯಾಟ್ ಕೂಡ. ಇದು ನಿಮ್ಮ ಎಚ್ ಡಿ ಎಲ್ ಲೆವೆಲ್ಸ್ ಇದೆಯಲ್ಲ, ಕೊಲೆಸ್ಟ್ರಾಲ್, ಅದನ್ನು ಇಂಪ್ರೂವ್ ಮಾಡುತ್ತೆ. ಸೊ ಇದನ್ನು ನಾವೀಗ ನೋಡಿ ಈ ಥರ ತೆಗೆದು ಸ್ಮ್ಯಾಶ್ ಮಾಡಬೇಕು. ಈಗ ನಾನಿದಕ್ಕೆ ಸಣ್ಣ ಚಾಪ್ಡ್ ಆನಿಯನ್ ಮತ್ತು ಸಣ್ಣ ಚಾಪ್ ಮಾಡಿರುವಂಥ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಖಾರಗೆ ಪೆಪ್ಪರ್ ಪೌಡರ್ ಹಾಕಬೇಕು. ಇಷ್ಟು ನೀವು ಮಾಡಿದ್ರೆ ಉಂಟಲ್ಲ, ಜಸ್ಟ್ ಹೀಗೆ ಒಂದು ಸ್ಯಾಲೆಡ್ ಥರ ಹೆಲ್ದಿಯಾಗಿ ತಿನ್ಬೋದು. ಈಗ ನಾವೇನು ಮಾಡ್ತಿದ್ದೇವೆ ಅಂದರೆ ಇಲ್ಲಿ ಗೀ ಹಾಕ್ತಿದ್ದೇನೆ, ಯಾಕೆಂದರೆ ನಾವು ಹೋಮ್ ಮೇಡಲ್ಲಿ ಮನೆಯಲ್ಲೇ ಮಾಡುವಂಥ ಗೀ ಇದೆಯಲ್ಲ, ತುಪ್ಪ ಇದೆ. ಸೊ ನೀವು ಬೇಕಿದ್ದರೆ ಬಟರಲ್ಲಿ ಕೂಡ ಇದನ್ನು ಟೋಸ್ಟ್ ಮಾಡ್ಬೋದು. ಸೊ ನಾವೆರಡು ಸೈಡ್ ಮೈಲ್ಡಾಗಿ ಟೋಸ್ಟ್ ಮಾಡ್ತಿದ್ದೇವೆ. ನಾವು ಹೋಲ್ ವೀಟ್ ಮಲ್ಟಿಗ್ರೇನ್ ಬ್ರೆಡ್ ತಗೊಂಡಿದ್ದೇವೆ, ನೀವು ಬೇರೆ ಕೂಡ ತೆಗೊ ತಗೊಳ್ಬೋದು. ಆಮೇಲೆ ಇದಕ್ಕೆ ನಾವು ಅವಕಾಡೋದು ರೆಡಿ ಮಾಡಿದ್ದೇವಲ್ಲ, ಅದನ್ನು ಹಾಕಬೇಕು. ನೋಡಿ, ಬರೀ ಇಷ್ಟೇ ನೀವು ತಿನ್ಬೋದು, ಅಥವಾ ಇದಕ್ಕೆ ಗ್ರೇಟೆಡ್ ಚೀಸ್ ಅಥವಾ ಚೀಸ್ ಸ್ಲೈಸ್ ಇಟ್ಟು ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಲು ಮರಿಬೇಡಿ.